Hello everyone, welcome back to my YouTube channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ತೋರ್ಸಕ್ಕೆ ಹೊರಟಿರೋದೇನು ಅಂದರೆ, ಈಗ ಹಿಂದಿನ ಕಾಲದಲ್ಲೆಲ್ಲ ಮೊಗ್ಗಿನ ಜಡೆ ಅಂತ ಹಾಕೋತಾಯಿದ್ರು. ಮದುವೆ ಹುಡುಗಿರಿಗೆ ಮದುವೆ ಅಂದ ತಕ್ಷಣ ಮೊಗ್ಗಿನ ಜಡೆ ಹಾಕ್ತಿದ್ರು. ಬಟ್ ಇವಾಗಿನ ಕಾಲದಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಕೆಲವೊಬ್ಬರು ಹಾಕೋತಾರೆ. ಬಟ್ ಆದಷ್ಟೂ ಇವಾಗ ಸ್ವಲ್ಪ ಮೊಗ್ಗಿನ ಜಡೆ ಅನ್ನೋದು ಒಂದು ಟ್ರೆಂಡು ಕಡಿಮೆ ಆಗಿದೆ. ಆದ್ದರಿಂದ ಈಗ ಮದುವೆ ಹುಡುಗಿಗೇನು ಮೊಗ್ಗಿನ ಜಡೆ ಹಾಕ್ತಾರೆ. ಬಟ್ ಬೇರೆಯವರು ಅವ್ರ ರಿಲೇಟಿವ್ಸ್ ಆಗಿರ್ಬೋದು, ಇವ್ರುಗಳೂ ಮೊಗ್ಗಿನ ಜಡೆಯೆಲ್ಲ ಹಾಕ್ಕೊಂಡು ಓಡಾಡೋಕ್ಕಾಗಲ್ಲ, ಅದು ಒಂಥರ ಓವರಾಗಿ ಕಾಣುತ್ತೆ. ಆದ್ದರಿಂದ ನಾನಿವತ್ತು ತೋರಿಸೋ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನಾವು ಮಲ್ಲಿಗೆ ಹೂವಲ್ಲಿ ಒಂದು ಹೊಲ್ಕೊಂಡು ಆ ಮೊಗ್ಗನ್ನ ನಾವು ಈ ರೀತಿ ಹೊಲ್ದ್ಕೊಂಡು ಮುಡ್ಕೊಳ್ಳೋದ್ರಿಂದ ನಾವು ಏನು ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಆ ಒಂದು ಹೇರ್ ಸ್ಟೈಲ್ದು ಅಂದನ ಹೆಚ್ಚಿಸುವಂಥ ಒಂದು ವೀಡಿಯೋನ ನಾನಿವತ್ತು ತೋರಿಸ್ತಾ ಇರೋದು. ಈ ರೀತಿ ನಾವು ಮಲ್ಲಿಗೆ ಹೂವಿನಿಂದ ಎಣ್ಕೊಂಡು ಹಾಕೊಳ್ಳೋದ್ರಿಂದ ಅದು ನೋಡೋರ್ಗು ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ನಮ್ಮದು ಜಡೆಗೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ನಮ್ಮ ಕೂದಲನ್ನು ಆಕರ್ಷಕವಾಗಿ ಕಾಣಿಸುತ್ತೆ, ಒಂದು ಹೇರ್ ಸ್ಟೈಲ್ನ ಆಕರ್ಷಕವಾಗಿ ಮಾಡುತ್ತೆ. ಆದ್ದರಿಂದ ಇದನ್ನು ಬನ್ಗೂ ನಾವು ಹೇರ್ ಸ್ಟೈಲ್ ಬನ್ ಹಾಕೋತೀವಲ್ಲ, ಅದಕ್ಕೂ ಮುಡ್ಕೋಬೋದು, ಜಡೆ ಹಾಕ್ಕೊಂಡು ಅಲ್ಲಿಗೂ ಮುಡ್ಕೋಬೋದು. ಎಲ್ಲ ಹೇರ್ ಸ್ಟೈಲ್ಗೂ ನಾವು ಈ ಒಂದು ಹೂವಲ್ಲಿ ಮಾಡ್ತಾ ಇರೋದನ್ನು ನಾವು ಮುಡ್ಕೋಬೋದು. ಆದರೆ ಇದನ್ನು ಯಾವ ರೀತಿ ಮಾಡೋದು, ಮೊದಲು ನಾವು ಎಲೆನ ತಗೋಬೇಕು. ನಾವು ಯಾವ ಎಲೆ ಚಾಯ್ಸ್ ಮಾಡಬೇಕು ಅಂದರೆ ಅದು ಸ್ವಲ್ಪ ತಿಕ್ಕಾಗಿರಬೇಕು. ನಾನು ಸಜೆಸ್ಟ್ ಮಾಡೋದು ಒಂದು ಅಳಸಲೆ ಹಣ್ಣಿಂದು ಮರದ್ದು ಎಲೆ ಬರುತ್ತಲ್ಲ, ಅದು ಸ್ವಲ್ಪ ತಿಕ್ಕಾಗಿರುತ್ತೆ. ಅಂದರೆ ನಾವು ಹೊಲ್ದಾಗ ಅದು ಕಿತ್ತೋಗಬಾರ್ದು, ಆ ಎಲೆ ಹರಿದೋಗ್ಬಾರ್ದು ಸೂಜಿ ದಾರ ತಗೊಂಡು ಹೊಲಿದಾಗ. ಅದು ಹಾಗೆ ನಾವು ನೋಡಿಕೊಂಡು ಎಲೆನ ಚಾಯ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತಿಕ್ಕಾಗಿರಬೇಕು ಎಲೆ. ಆ ಎಲೆನ ತಗೊಂಡು ನಾವು ಇಲ್ಲಿ ವೀಡಿಯೋನಲ್ಲಿ ಅಳಸಲೆ ಹಣ್ಣಿಂದು ಎಲೆನ ಯೂಸ್ ಮಾಡ್ತಾಯಿಲ್ಲ, ಬೇರೆ ಎಲೆ ಯೂಸ್ ಮಾಡಿದ್ದೀವಿ. ಈಗ ನಾವು ಹೇಗೆ ಮಾಡೋದು ಅಂದರೆ, ಮೊದಲು ಅದನ್ನು ಒಂದು ಆ ಎಲೆನ ರೌಂಡ್ ಶೇಪಿಗೆ ಕಟ್ ಮಾಡ್ಕೋಬೇಕು. ರೌಂಡ್ ಶೇಪ್ ಅಲ್ಲದೇ ನೀವು ಬೇರೆ ಶೇಪ್ಗೂ ಕಟ್ ಮಾಡಿಕೊಂಡು ಹೊಲ್ಕೋಬೋದು, ಅದು ಚೆನ್ನಾಗಿ ಕಾಣುತ್ತೆ. ಒಂದು ಡಬ್ಬಿದು ಮುಚ್ಚಳ ಇರುತ್ತಲ್ಲ, ಅದರಲ್ಲಿ ನಾವು ರೌಂಡ್ ಶೇಪಿಗೆ ನೀಟಾಗಿ ಕಟ್ ಮಾಡೋಕ್ಕೆ ಬರಲ್ಲ ಅಂದರೆ ಆ ಮುಚ್ಚಳನ ತಗೊಂಡು ಮಾರ್ಕ್ ಮಾಡಿಕೊಂಡು ನಾವು ಸಿಸರಲ್ಲಿ ಕಟ್ ಮಾಡಿಕೊಂಡು ನೀಟಾಗಿ ರೌಂಡ್ ಶೇಪಿಗೆ ತರ್ಬೋದು. ತಂದು ಈ ರೀತಿ ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನಾವು ಒಂದೊಂದೇ ಮಲ್ಲಿಗೆ ಮೊಗ್ಗನ್ನು ಸೇರಿಸ್ಕೊಂಡು ಹೊಲಿತಾ ಬರಬೇಕು. ಅಂದರೆ ನಾವು ಔಟ್ಸೈಡಿಂದ ಇನ್ಸೈಡು ಹೊಲ್ಕೊಂಡು ಬರಬೇಕು. ಆವಾಗ ಏನಾಗುತ್ತೆ, ಅದು ರೌಂಡ್ ಶೇಪಲ್ಲಿ ನೀಟಾಗಿ ಕಾಣುತ್ತೆ ಮತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅದು ಕಂಪ್ಲೀಟ್. ಈಗ ನೋಡಿ, ಇದು ನಾವು ಎರಡನೇ ರೌಂಡ್ ಹೊಲಿತಾ ಇರೋದು.
ಅದು ಹೊಲಿತಾ ಹೊಲಿತಾ ಹೆಂಗಾಗುತ್ತೆ ಅಂದರೆ ಹತ್ತಿರ ಬಂದು ನೋಡಿ, ಇವಾಗ ಫುಲ್ಲು 3 ರೌಂಡ್ಸ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಕೊನೆಯಲ್ಲಿ ನಾವು ಅದಕ್ಕೆ ಒಂದು ಕನಕಾಂಬ್ರನ ಸೇರಿಸಿ ನಾವು ಹೊಲಿತೀವಿ. ಕನಕಾಂಬ್ರ ಸೇರಿಸೋದ್ರಿಂದ ಅದಕ್ಕೆ ಒಂದು ಡಿಫ್ರೆಂಟ್ ಲುಕ್ನೇ ಕೊಡುತ್ತೆ ಅದು. ಅಂದರೆ ಫುಲ್ ಎಲ್ಲ ವೈಟ್ ಕಲರ್ ಇರೋದ್ರಿಂದ ಮಧ್ಯದಲ್ಲಿ ಒಂದು ಆರೆಂಜ್ ಕಲರು ಬಂದಿರೋದ್ರಿಂದ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ ಈ ರೀತಿ. ಮತ್ತು ನಾವು ಇದನ್ನು ನಾನು ಇದನ್ನು ಕಾಲೇಜ್ ಡೇಸಲ್ಲೂ ಮುಡ್ಕೊಂಡು ಹೋಗ್ತಾಯಿದ್ದೆ. ಆವಾಗ ಎಲ್ಲರೂ ಕೇಳ್ತಿದ್ರು, ಇದನ್ನು ಹೇಗೆ ಮಾಡಿದ್ದೀರಾ, ಯಾವ ರೀತಿ ಮಾಡಿದ್ದೀರಾ ಅಂತ ಎಲ್ಲ ಕೇಳ್ತಾನೇ ಇದ್ದರು. ಆದ್ದರಿಂದ ಇದನ್ನು ಒಂದು ಮಾಡಿ ತೋರಿಸ್ಬೋದಲ್ಲ ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋನ ನಾನು ನಿಮಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವೀಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೇ ಇನ್ನೂ ಕೆಲವೊಂದು ವೀಡಿಯೋಸ್ನ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ಇವಾಗ ಮಲ್ಲಿಗೆ ಹೂವಿಂದು ಸೀಸನ್ ಆಗಿರೋದ್ರಿಂದ ಮಲ್ಲಿಗೆ ಮೊಗ್ಗು ಸಿಕ್ಕೇ ಸಿಗುತ್ತೆ. ಈ ಒಂದು ವೀಡಿಯೋನ ನೋಡಿಕೊಂಡು ನೀವು ಟ್ರೈ ಮಾಡಿ ಮತ್ತು ಯಾವುದಾದ್ರೂ ಫಂಕ್ಷನ್ಗಳಿಗೆ ಮುಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ನಾವು ಫುಲ್ ಎಂಡಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಅದು ಆದಮೇಲೆ ಅದಕ್ಕೆ ಒಂದು ಅಂದರೆ ಹಿಂದೆ ಒಂದು ನಾವು ನಾಟ್ ಹಾಕಬೇಕು, ಅಂದರೆ ಬಿಚ್ಕೋಬಾರ್ದಲ್ವ ನಾವು ಹೊಲ್ದಿರೋದು, ಅದಕ್ಕೆ ಅಂದರೆ ನಾವೇನು ಗಂಟು ಹಾಕೋದು ಬೇಕಾಗಿಲ್ಲ, ಅಲ್ಲಿ ಹೊಲ್ದಿರ್ತೀವಲ್ಲ ಅದಕ್ಕೇ ಸೇರಿಸಿ ನಾವು ಒಂದು ಗಂಟನ್ನು ಹಾಕಿದ್ರೆ ಮುಗ್ದೇ ಹೋಯಿತು ನೋಡಿ. ಅದನ್ನು ಮುಗಿಸಿ ಇವಾಗ ನೋಡಿ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದನ್ನು ನಾನು ನಮ್ಮಮ್ಮನ ಜಡೆ ಮೇಲೂ ಇಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಮುಡ್ಕೊಂಡಾಗ. ಹಿಂದೆ ಒಂದು ಪಿನ್ ಹಾಕ್ಕೊಂಡು ಮುಡ್ಕೊಳ್ಳೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಮಲ್ಲಿಗೆ ಮೊಗ್ಗು ಸಿಕ್ಕಿದಾಗ ಈ ನಾನು ಏನು ತೋರಿಸಿದ್ದೀನಿ ಈ ಒಂದು ವೀಡಿಯೋನಲ್ಲಿ ಅದನ್ನು ನೀವು ಕೂಡ ಟ್ರೈ ಮಾಡಿ. ಮತ್ತು ಯಾವುದಾದ್ರೂ ಫಂಕ್ಷನ್ ಇದ್ದಾಗ ನೀವು ಕೂಡ ಮುಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ನಿಮ್ಮ ಕೂದಲನ್ನೇ ನೋಡ್ತಾ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಲ್ಲ ನೋಡಿ. ಅದನ್ನು ಶೇಪು ನೀಟಾಗಿ ಬಂದರೆ ಇನ್ನೂ ಸರ್ಕಲ್ಲಾಗಿ ಇನ್ನೂ ರೌಂಡಾಗಿ ಕಾಣುತ್ತೆ ಅದು. ನೋಡಿ ಈಗ ನಾನು ಅದನ್ನು ಗಂಟಿಗೆ ಮುಡಿಸಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.